ಮೂರು ನಲವತ್ತೆಂಟಕ್ಕೆ ಡಿಲಿವರಿ ಆತ್ರಿ. ಸರ್ ಎಲ್ಲ ಟ್ರೀಟ್ಮೆಂಟ್ ಮಾಡ್ಯಾರಿ, ಕಾಲ್ ಮಾಡ್ಯಾರೆಲ್ಲ ಸರಿಯಾಗಿ ಹೊಂಟಿತ್ರಿ. ಬೆಳಗ್ಗೆ ಸರ್ ಬಂದ್ರಿ, ಎಂಟು ಆಗಿತ್ರಿ. ಎಂಟು ಆದಾಗ ಕಣ್ಣು ಬೆಳಗ್ಗೆ ಮಾಡಿದಾರೆ ಆಕಿ. ಕಣ್ಣು ಬೆಳಗ್ಗೆ ಮಾಡಿ ಹಿಂಗ್ಯಾಕೆ ಆಗತೈತ್ರಿ ಸರ್ ಅನ್ ಪೀಡ್ಸ್ ಬಂದೈತೆ ಅಂದ್ರಿ ಸರ್. ಪೀಡ್ಸ್ ಬಂದೈತೆ ನನ್ನ ಇಂಜೆಕ್ಷನ್ ಸಲೈನ್ ಹಂಗೆ ಹಾಕಿದ್ರು. ಯೂರಿನ ಒಂದು ಬಕೆಟ್ ತುಂಬ್ತ್ರಿ, ಅದನ್ನ ಯೂರಿನ್ ತೆಗೆದ ಚೆಲ್ಲಿ ಮತ್ತೊಂದು ಆಮೇಲೆ ಯೂರಿನ ಆಗಿಲ್ರಿ ಸರ್ ಆಕಿಗೆ. ಒಂದು ಮೂರು ಸಲೈನ್ ಏನು ಹಚ್ಚಾರಿ, ಯೂರಿನ್ ಆಗಿಲ್ಲ, ಇಂಜೆಕ್ಷನ್ ಇಲ್ಲ. ಆಕಿ ಹೆಂಗೆ ಯೂರಿನ್ ಒಳಗೆ ಇದಾಗೈತಿ, ಹೊಟ್ಟೆ ತುಂಬ್ಕೋತನ ಬಂದೈತ್ರಿ ಅದು. ಯೂರಿನ ಇದು ಇದನ್ನ ಘಾತ ಮಾಡೈತ್ರಿ. ಆಕಿಗೆ ಏನಾಗೈತೆ ಅಂತೇಳಿ ತಟಸ್ಕೋಪ್ ಹಚ್ಚೇ ನೋಡಿಲ್ರಿ ಅವ್ರು. ಸರ್ಗಳು ಮೇಡಮ ಯಾರನ್ನಾರ ಕರೆಸ್ಬೇಕು, ನಿಮ್ಗೆ ಆಗ್ಲಿಕ್ಕ ಮುಂದಕ್ಕೆ ಒಯ್ಯನ್ಬೇಕಲ್ಲ ರೀ ಅವ್ರು. ಏನೂ ಹೇಳಲಿಲ್ಲ ರೀ. ನಮ್ಮ ಮಗಳಿಗೆ ಏನೂ ಆಗಿಲ್ಲ ಅಂತೇಳಿ ನಾವು ತಿಳ್ಕೊಂಡಿವ್ರಿ. ಅದು ಹಿಂಗಾಗೈತೆ ಅನ್ನೋದು ಯಾರಿಗೆ ಗೊತ್ತು ರೀ, ನಮ್ಗೇನು ತಿಳಿತೈತ್ರಿ?
ಈಗ ನಿಮ್ಮ ಈಗ ನಿಮ್ಮ ಪ್ರಕಾರ ವೈದ್ಯರ ನಿರ್ಲಕ್ಷ್ಯನ ಕಾರಣ ಅಂತ ಹೇಳ್ತೀರಿ ನಿಮಗೆ?
ಆ ನಿರ್ಲಕ್ಷ್ಯದ ಕಾರಣ ರೀ ಅದು.
ಪ್ರಾಬ್ಲಮ್ ಇರ್ತೈತೆ ಅಂದ್ರೆ ಗೈನಿಕ್ದವ್ರು ಟ್ರೀಟ್ ಮಾಡಬೇಕು.
ಇಲ್ಲ, ಮತ್ತೆ ಬಂದ ಡಾಕ್ಟರ್ ಬಂದು ನೋಡಿದಾರ ಅಂತ ಹೇಳ್ತಾರೆ.
ಬನ್ನದ ಡಾಕ್ಟರ್ನ ಯಾವಾಗ ಕರ್ಸಿ ನಾನು? I had called him around ಎರಡು ನಲ್ವತ್ತೈದು, ಮೂರು ಗಂಟೆಗೆ ಬಂದಾರ ಬನ್ನ ಸರ್. ಎದಕ್ಕ ಅಂದ್ರೆ ಸರಿ, ನನಗೆ ನಾ ಹೋಗಿ ಎಲ್ಲ ಸೆಟ್ಲ್ ಆದ್ಮೇಲೆ ಆಂಬ್ಯುಲೆನ್ಸ್ ಡ್ರೈವರ್ ಬಂದ್ರ, ನರ್ಸಿಂಗ್ದವ್ರು ಎಲ್ಲಾರು ಬಂದ ಮೇಲೆ ಒಂದ್ಸಲ ನಾ ಪೇಷಂಟನ್ನು ಮಾಡ್ಸ್ಕೊಂಡ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತೇಳಿ ವಾರ್ಡಿಗೆ ಹೋದಾಗ she was throwing convulsions. ನನಗೆ ಪಲ್ಸ್ ಸಿಗಲಿಲ್ಲ. ಸೊ ಆ ಮೂಮೆಂಟ್ ನಾನು ಫಿಸಿಷಿಯನ್ ರೆಫರ್ ಮಾಡಬೇಕಾಗೋ ಸಂದರ್ಭ ಬಂದದ ಕಾರಣಕ್ಕೆ ನಾ ಬಣ್ಣ ಸರ್ ಆ ಕರ್ಸಿ.
ಅದನ್ನೇ ನಾನು ಕೇಳ್ತಾ ಇರೋದು, ಸಂಬಂಧಪಟ್ಟ ಫಿಸಿಷಿಯನ್ ಕರೆಸಿದ್ರ ಅಂತ ನಾ ಕೇಳಿ. ನೀವು ಏನೋ ನೀವು
ಅದಕ್ಕಿಂತ ಮುಂಚೆ ಕೇಳಿದ್ರಿ ನೀವ. ನೀವು ಏನಂದ್ರಿ ನನಗ? ಪ್ಲೇಟ್ಲೆಟ್ ಕಡಿಮೆ ಆದ್ಮೇಲೆ ಯಾಕೆ ಎಮ್ ಡಾಕ್ಟರ್ನ ಕರೆಸ್ಲಿಲ್ಲ ಅಂದ್ರಿ. ಪ್ಲೇಟ್ಲೆಟ್ ಕಡಿಮೆ ಆಗ್ಲಾರ್ದಾಗ ಅದು ಟ್ರೀಟ್ಮೆಂಟ್ ಮಾಡೋ ಜವಾಬ್ದಾರಿ ನಂದು, ಅದಕ್ಕೆ ನಾ ಕರ್ಲಿಲ್ಲ.
ನಾನು ಹಂಗೆ ಕೇಳಿಲ್ಲ ನಿಮಗೆ ಕ್ವಶನ್ ಮೇಡಮ್, ಕ್ವಶನ್ ನಾನು ಹಂಗೆ ಕೇಳಿಲ್ಲ. ನೀವು ಈ ಮೂಮೆಂಟ್ದಾಗ ಯಾರು ಅದು ಸಂಬಂಧಪಟ್ಟ ಫಿಸಿಷಿಯನ್ಗಳು ಯಾರನ್ನಾರು ಕರೆಸಿದ್ರ ಅಂತ ಕೇಳಿದೆ ನಾನು.
ಕರ್ಸಿ ಬನ್ನ ಸರ್ ಬಂದು ಹೋಗ್ಯಾರ.
ನೀವು ಕರೆಸಿದ್ರು ಮಾಡಿದ್ರು ಅಂತ ನೀವು ಕ್ಲಿಯರ್ ಆಗಿ ಹೇಳಬೇಕು. ಬಟ್ ನೀವು ಅದನ್ನ ಬಿಟ್ಟು ಕೊಡ್ತಾ ಇಲ್ಲ, ಅದಕ್ಕೆ ನಾ ಆ ಮಾತಿಗೆ ನಾ ಕೇಳಬೇಕಾಯ್ತು.
ನಾ.